ನಮಸ್ತೆ ವೀಕ್ಷಕರೇ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಹಳೆ ದಿಂಬೇನಾದರೂ ಮನೇಲಿ ಇತ್ತಂದರೆ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ, ಅಂದರೆ ಬಿಸಾಕಕ್ಕೆ ಹೋಗಬೇಡಿ. ಅದ್ರ ಬದಲು ಯಾವ ಥರ ರೀಯೂಸ್ ಮಾಡ್ಕೋಬೋದಂತ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಮನೆಯಲ್ಲಿ ಹಳೆ ದಿಂಬುಗಳು ಯಾಕಾಗುತ್ತೆ ಗೊತ್ತಾ? ಮಕ್ಕಳುಗಳೇನಿದ್ರೆ ಮನೆಯಲ್ಲಿ ತುಂಬ ಹೊಲಸು ಮಾಡ್ತಾರೆ, ನೀರಾದರೂ ಚೆಲ್ಲಿಡ್ತಾರೆ, ಏನೋ ಒಂದು ಕೆಲಸ ಮಾಡಿ ಅದನ್ನು ಹೊಲಸು ಮಾಡೋದಂತೂ ಗ್ಯಾರಂಟಿ. ಆದರೆ ಈ ವಿಡಿಯೋದಲ್ಲಿ ನಿಮಗೆ ಬಿಸಾಕ್ಲಾದೆ ದಿಂಬನ್ನು ಯಾವ ಥರ ಯೂಸ್ ಮಾಡ್ಕೋಬೋದಂತ ಒಂದು ಅಮೇಸಿಂಗ್ ಟಿಪ್ಸ್ನ ಹೇಳ್ಕೊಡ್ತಿದ್ದೀನಿ. ಮನೆಯಲ್ಲಿ ಡಬಲ್ ಬೆಡ್ಶೀಟಿನ ಮೇಲೆ ಡಬಲ್ ಪಿಲ್ಲೋಸ್ ಕವರ್ ಸಿಗುತ್ತೆ, ಹೌದಾ? ಸೊ ಆದರೆ ಸ್ವಲ್ಪ ಜನಕ್ಕೆ ಏನಾಗ್ಬಿಡುತ್ತೆ ಅಂದರೆ ಮಕ್ಕಳಿರೋ ಮನೆಯಲ್ಲಿ ಪಿಲ್ಲೋ ಕವರ್ಗಳನ್ನು ಫಸ್ಟಿಗೆ ಹರಿದು ಬಿಡ್ತಾರೆ. ಅಂದರೆ ಜೋಡಿ ಮೇಲಿರೋ ಪಿಲ್ಲೋ ಕವರು ಸಿಂಗಲ್ ಆದಾಗ ನಾವು ಒಂದು ಪಿಲ್ಲೋ ಕವರ್ನ ಬಿಸಾಕಿದ್ರೆ ಇನ್ನೊಂದು ಪಿಲ್ಲೋ ಕವರ್ ಹಾಗೆ ಇರುತ್ತೆ. ಒಂದೊಂದು ಟೈಮ್ನಲ್ಲಿ ಯಾರಾದರೂ ಮನೆಗೆ ಅರ್ಜೆಂಟಾಗಿ ಬರ್ತಿರ್ತಾರೆ ಅಥವಾ ಪಿಲ್ಲೋ ಕವರ್ಸ್ಗಳು ಚೆನ್ನಾಗಿ ಕಾಣೋದಿಲ್ಲ. ಸೊ ಆ ಟೈಮ್ನಲ್ಲಿ ನಾವೇನು ಮಾಡಬೇಕು ಅಂದರೆ ಪಿಲ್ಲೋ ಕವರ್ ಏನು ಹರಿದಿರುತ್ತಲ್ಲ, ಸೊ ಆ ಪಿಲ್ಲೋ ಕವರ್ನ ತೊಗೊಂಡು ನಾವೇನು ಬಿಸಾಕ್ಬೇಕಂತೇಳಿ ಇಟ್ಕೊಂಡಿರೋ ಪಿಲ್ಲೋ ಏನಿರುತ್ತಲ್ವ, ಸೊ ಆ ಪಿಲ್ಲೋದಲ್ಲಿ ಪಿಲ್ಲೋ ಕವರ್ನ ಹಾಕಿ ಒಂದು ಸೂಜಿ ದಾರ ಹೆಲ್ಪಿಂದ ಪೋಣಿಸ್ಕೊಳ್ಳೋಣ. ಇದನ್ನು ಪೋಣಿಸ್ಕೊಂಡು ಕಂಪ್ಲೀಟಾಗಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಪಿಲ್ಲೋನ ಕಟ್ ಮಾಡೋ ನೆಸೆಸಿಟಿ ಇರೋದಿಲ್ಲ. ಹತ್ತಿ ತೆಗೆದು, ಈಗ ತುಂಬ ಜನಕ್ಕೆ ಟೈಮ್ ಇರೋದಿಲ್ಲ. ಸೊ ಅಂಥವ್ರು ಹತ್ತಿ ತೆಗೆದು ಬೇರೆ ಪಿಲ್ಲೋ ಕವರ್ನ ಹೊಸದಾಗಿ ಮಷೀನಲ್ಲಿ ಹೊಲ್ಕೊಂಡು ಅದನ್ನು ಪೋಣಿಸ್ಕೊಂಡು ನಾವು ಮಾಡ್ತೀವಿ ಅಂತಂದರೆ ಟೈಮ್ ಇರೋದಿಲ್ಲ. ಸೊ ಅಂಥವ್ರು ಈ ಅಮೇಸಿಂಗ್ ಟಿಪ್ ಫಾಸ್ಟಾಗಿ ಆಗಿಬಿಡುತ್ತೆ, ಬರೀ 5 ನಿಮಿಷದ ಕೆಲಸ ಅಷ್ಟೇ. ಸೊ ಹಳೆ ದಿಂಬಿನ ಕವರ್ ಏನಿರುತ್ತೆ, ಸೊ ಅದರಲ್ಲಿ ನಾವು ಈ ಥರ ದಿಂಬನ್ನ ಒಳಗೆ ಹಾಕಿಬಿಟ್ಟು ಆ ಲೈನ್ ಏನು ಬಂದಿರುತ್ತಲ್ಲ ಪಿಲ್ಲೋ ಕವರ್ನಲ್ಲಿ, ಸೊ ಅಲ್ಲಿ ನಾವು ಸೂಜಿ ದಾರದ ಹೆಲ್ಪಿಂದ ಪೋಣಿಸ್ಕೊತ ಹೋಗ್ಬಿಡಬೇಕು. ಸೊ ಅದರಿಂದ ಏನಾಗುತ್ತೆ ಅಂತಂದರೆ ದಿಂಬೇನಿದೆಯಲ್ಲ ಹಳೇದಿದ್ದು ಹೊಸದಾಗಿ ಚೇಂಜಸ್ ಆಗುತ್ತೆ, ಹೌದಲ್ವಾ? ನೋಡೋರಿಗೂ ಕೂಡ ಸ್ವಲ್ಪ ಲುಕ್ ಅನಿಸುತ್ತೆ. ಆಮೇಲೆ ನಮ್ಮ ಡೈಲಿ ದಿನನಿತ್ಯದಲ್ಲಿ ನಾವು ದಿಂಬು ಯೂಸ್ ಮಾಡೋದ್ರಿಂದ ತುಂಬ ಎಣ್ಣೆ ಆಗಿರುತ್ತೆ, ಆಮೇಲೆ ಹೊಲಸಾಗಿರುತ್ತೆ. ಸೊ ಕವರ್ಗಳನ್ನ ಚೇಂಜ್ ಮಾಡ್ಕೊತಾನೆ ಇರಬೇಕು. ಸಿಂಗಲ್ ಪಿಲ್ಲೋ ಕವರ್ ಏನಿತ್ತಲ್ಲ ನನ್ನ ಹತ್ರ, ಅದನ್ನು ನಾನು ಚೆನ್ನಾಗಿ ಹೊಲ್ಕೊಂಡಿದ್ದೀನಿ. ಹೊಲ್ಬಿಟ್ಟು ಈಗ ಒಂದು ಹೊಸ ಪಿಲ್ಲೋ ಕವರ್ನ ತೊಗೊಂಡು ಅದರಲ್ಲಿ ಇದನ್ನು ಹಾಕ್ತಾ ಇದ್ದೀನಿ. ಸೊ ಹಾಕೋದ್ರಿಂದ ಬೆಡ್ಶೀಟ್ ಕೂಡ ಲುಕ್ ಅನಿಸುತ್ತೆ, ಹಾಗೆ ಪಿಲ್ಲೋ ಕೂಡ ಚೆನ್ನಾಗಿ ಕಾಣುತ್ತೆ. ಪಿಲ್ಲೋ ಕವರ್ ಕೂಡ ಚೆನ್ನಾಗಿರುವಂಥದ್ದು ಇದ್ರೇ ಮನೆಗೆ ಚೆನ್ನಾಗಿ ಅಲ್ವಾ? ನೀಟ್ನೆಸ್ ಅನ್ನೋದು ತುಂಬ ಇಂಪಾರ್ಟೆಂಟ್. ನೋಡಿದ್ರಲ್ಲ ಈಗ ಎಷ್ಟು ಒಳಗಡೆ ಹೋಗಿದ ತಕ್ಷಣ ನೀಟಾಗಿ ಅನಿಸ್ತಾ ಇದೆ, ಹಳೆ ದಿಂಬ್ ಅಂತ ಅನಿಸ್ತಾನೆ ಇಲ್ಲ. ಒಬ್ಬೊಬ್ಬರ ಮನೇಲಿ ಏನಾಗುತ್ತೆ ಅಂದರೆ ಪಿಲ್ಲೋ ಕವರ್ ಶಾರ್ಟೇಜ್ ಬಿದ್ದುಬಿಡುತ್ತೆ. ಪಿಲ್ಲೋಸ್ ಇರ್ತವೆ, ಬಟ್ ಪಿಲ್ಲೋ ಕವರ್ ಶಾರ್ಟೇಜ್ ಬೀಳುತ್ತೆ. ಸೊ ಅಂಥವ್ರು ಕೂಡ ಅಷ್ಟೇ, ಏನಪ್ಪ ಅಂತಂದರೆ ಹೊಲಿಯೋದಕ್ಕೆ ಟೈಮ್ ಇರೋದಿಲ್ಲ, ಅಥವಾ ಹೊರಗಡೆ ಹೋಗಿ ಮಷೀನಲ್ಲಿ ಹೊಲ್ಕೊಂಬರ್ಬೇಕು ಟೇಲರ್ ಹತ್ರ ಅಂದ್ರೂ ಟೈಮ್ ಇರೋದಿಲ್ಲ. ಸೊ ಅಂಥವ್ರು ಪ್ರತಿಯೊಬ್ಬರ ಮನೇಲಿ ಕೂಡ ಶಾಲ್ ಇದ್ದೇ ಇರುತ್ತಲ್ವಾ? ಸೊ ಶಾಲಿಂದ ನಾವು ಒಂದು ಪಿಲ್ಲೋ ಕವರ್ನ ಮಾಡ್ಕೋಬಹುದು. ಇದು ಒಂದು ಅಮೇಸಿಂಗ್ ಟಿಪ್, ಹಾಗೆ ಇದು ಸೆಕೆಂಡ್ ಟಿಪ್ ಅಂತಲೇ ಹೇಳ್ಬೋದು. ಫ್ಯಾಮಿಲಿ ಅಂದ ತಕ್ಷಣ ಜಸ್ಟ್ ಈಗೆಲ್ಲ ಸ್ಮಾಲ್ ಫ್ಯಾಮಿಲೀಸ್. ಸೊ ಸ್ಮಾಲ್ ಫ್ಯಾಮಿಲೀಸಿಗೆ ಎಷ್ಟು ಬೇಕು ಅಷ್ಟೇ ನಾವು ಇಟ್ಕೊಂಡಿರ್ತೀವಿ, ಹೌದಾ? ಸೊ ಸಡನ್ನಾಗಿ ಯಾರಾದರೂ ಬರ್ತಾ ಇದ್ದಾರೆ, ಗೆಸ್ಟ್ ಬರ್ತಾ ಇದ್ದಾರೆ, ಪಿಲ್ಲೋ ಕವರ್ಸ್ ಇಲ್ಲ ಅಂದಾಗ ನಾವು ಈ ಟಿಪ್ನ ಯೂಸ್ ಮಾಡ್ಕೋಬೋದು. ಮನೆಯಲ್ಲಿರೋ ಶಾಲ್ ತೊಗೊಂಡು ಒಂದು ದಿಮ್ನ ಮಿಡಿಲ್ನಲ್ಲಿ ಇಟ್ಕೊಂಡು ಶಾಲ್ ಏನಿದೆ ಆ ಸೈಡಿಂದ ಮತ್ತು ಈ ಸೈಡಿಂದ ಎರಡೂ ಕಡೆಯಿಂದ ಫೋಲ್ಡ್ ಮಾಡಿಬಿಟ್ಟು ಒನ್ ಸೈಡು ಅಂದರೆ ಲೆಂತಿ ಸೈಡ್ ಏನಿರುತ್ತಲ್ವ, ಸೊ ಅಲ್ಲಿಂದ ನಾವು ಒಂದು ನೋಡಿ ಈಗ ನೋಡ್ತಾ ಇದ್ದೀರಲ್ಲ, ಒಂದು ಸ್ಮಾಲ್ ಫೋಲ್ಡ್ ಮಾಡಿಕೊಂಡು ಆಮೇಲೆ ಟ್ರಯಾಂಗಲ್ ಶೇಪ್ನಲ್ಲಿ ಫೋಲ್ಡ್ ಮಾಡ್ಕೋಬೇಕು. ಸೊ ಈ ಥರ ಫೋಲ್ಡ್ ಮಾಡ್ಕೊಂಡ ತಕ್ಷಣವೇ ನೀವು ಒಂದು ಪಿನ್ ಇದ್ದರೆ ಸಾಕು ಫ್ರೆಂಡ್ಸ್. ಒಂದು ಪಿನ್ ಇದ್ದರೆ ತಲೆ ತಿಂಬಿಗೆ ಪಿನ್ನನ್ನು ಅಟ್ಯಾಚ್ ಮಾಡಿ ಹಾಕಿ, ಅಥವಾ ಬೇಡಪ್ಪ ಪಿನ್ನು ಸ್ವಲ್ಪ ಭಯ ಅಂತ ಹೇಳೋರಿದ್ರೆ ಈಗ ನೋಡ್ತಾ ಇದ್ರಲ್ಲ, ನಾನಿಲ್ಲಿ ಒಂದು ಪಿನ್ನನ್ನು ಏನು ಮಾಡ್ತಾ ಇದ್ದೀನಿ, ಯೂಸ್ ಮಾಡ್ಕೋತಾ ಇದ್ದೀನಿ ದಿಂಬಿನ ಕವರಿಗೆ. ಇದು ಬಂದುಬಿಟ್ಟು ತಾತ್ಕಾಲಿಕವಾಗಿ, ಅಂದರೆ ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ. ಯಾರಾದರೂ ಮನೆಗೆ ಬರ್ತಾ ಇದ್ದಾರೆಪ್ಪ ಅಂದರೆ ಗೆಸ್ಟ್ ಬರ್ತಾ ಇದ್ದಾರೆ, ಸೊ ಸಡನ್ನಾಗಿ ಸ್ವಲ್ಪ ಲುಕ್ ಇರಲಿ ಅನ್ನೋ ರೀಸನಿಗೋಸ್ಕರ ಇದನ್ನು ಮಾಡ್ತಾ ಇರೋದು. ಸೊ ನಿಮಗೆ ಪಿನ್ ಬೇಡ ಅನ್ನೋರಿದ್ರೆ ಏನು ಮಾಡ್ಬೋದು, ನೀವು ಸೂಜಿ ದಾರದ ಹೆಲ್ಪಿಂದ ನೀವು ಪೋಣಿಸ್ಕೊಂಡು ಅದನ್ನು ಹೊಲ್ಕೋಬೋದು. ಸೊ ಅದರಿಂದನೂ ಲುಕ್ ಇರುತ್ತೆ. ಈಗ ನೋಡ್ತಿದ್ದೀರಲ್ಲ ಪಿಲ್ಲೋ ಕವರ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದು ಒಂದು ಶಾಲಿಂದ ಯೂಸ್ ಮಾಡಿರೋದಂತ ಅನಿಸ್ತಾನೆ ಇಲ್ಲ. ಸೊ ಹಾಗೆ ಈಗ ಪಿಲ್ಲೋ ಇದೆ, ಇನ್ನೊಂದು ಎಕ್ಸ್ಟ್ರಾ ಪಿಲ್ಲೋ ಇತ್ತು, ಸೊ ಅದನ್ನು ಕೂಡ ನಾನು ಇಲ್ಲಿ ಫೋಲ್ಡ್ ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನೊಂದು ಶಾಲ್ ತೊಗೊಂಡಿದ್ದೀನಿ. ಮನೆಯಲ್ಲಿ ಶಾಲ್ ಅಥವಾ ವೇಲು ಎಕ್ಸ್ಟ್ರಾ ಇದ್ದೇ ಇರುತ್ತೆ, ಯಾರ ಮನೇಲಿ ಇರೋಲ್ಲ ಹೇಳಿ. ಸೊ ಸೇಮ್ ಅದೇ ಥರ ಫೋಲ್ಡ್ ಮಾಡಿಕೊಂಡು ಒಂದು ಟ್ರಯಾಂಗಲ್ ಶೇಪಿನ ಫೋಲ್ಡ್ನ ನೋಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಸೇಮ್ ಪಿಲ್ಲೋ ಮೇಲೆ ನಾನು ಮತ್ತೆ ಅದನ್ನು ಫೋಲ್ಡ್ ಮಾಡಿ ಇಡ್ತಾ ಇದ್ದೀನಿ. ಸೊ ಇದರಲ್ಲಿ ಫೋಲ್ಡ್ ಮಾಡಿದ ತಕ್ಷಣವೇ ನಾನು ಹೇಳಿದ್ನಲ್ಲ ನಿಮಗೆ, ಪಿನ್ ಇಷ್ಟ ಇಲ್ಲ ಅನ್ನೋರು ಸೂಜಿ ದಾರನ ಹೊಲ್ಕೋಬೋದು. ಅಥವಾ ಅರ್ಜೆಂಟ್ ಇದೆ, ಈಗ ಬಂದೇ ಬಿಟ್ಟಿದ್ದಾರೆ ಗೆಸ್ಟು ಅನ್ನೋ ಟೈಮ್ನಲ್ಲಿ ನಾನು ಮೇಲ್ಗಡೆನೇ ಪಿನ್ ಹಾಗೆ ಹಾಕಿ ಬಿಡ್ತಾ ಇದ್ದೀನಿ. ಪಿಲ್ಲೋ ಕವರ್ಗೆ ಟೈಮ್ ಇದೆ, ಜಲ್ದಿ ಹೊಲ್ಕೊಡೋದಿಲ್ಲ ಅನ್ನೋರಿಗೆ ಈ ಟಿಪ್ ಚೆನ್ನಾಗಿದೆ. ಶಾಲ್ ಅಂತೂ ಮನೇಲಿ ಇದ್ದೇ ಇರ್ತವೆ. ಸೊ ಈ ಥರ ಒಂದು ಟೈಮ್ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಅಮೇಸಿಂಗ್ ಟಿಪ್ 3 ಅಂತ. ಸೊ ಒಂದು ರಬ್ಬರ್ ಬ್ಯಾಂಡ್ ಇದ್ದರೆ ಸಾಕು ಫ್ರೆಂಡ್ಸ್, ಇನ್ನೂ ಲುಕ್ ಬರುತ್ತೆ. ಯಾವ ಥರ ಅಂತಂದರೆ ಇದನ್ನು ನಾವು ಏನಂತಾರೆ, ಸೋಫಾ ಮೇಲೆ ಅಥವಾ ದಿವಾನ ಕಾಟ್ ಮೇಲೆ ಕೂಡ ಶೋ ಟೈಪ್ನಲ್ಲಿ ಇಡ್ಬೋದು ಪಿಲ್ಲೋನ. ಸೊ ನೋಡ್ತಾ ಇದ್ದೀರಲ್ಲ, ಒಂದು ರಬ್ಬರ್ ಬ್ಯಾಂಡ್ನ ತೊಗೊಂಡು ಶಾಲ್ನ ಟೈಟಾಗಿ ಫೋಲ್ಡ್ ಮಾಡಿ ಅದನ್ನು ರಬ್ಬರ್ ಬ್ಯಾಂಡಿಂದ ಟೈಟ್ ಮಾಡ್ಕೊಂಡ್ಬಿಟ್ವಿ ಅಂತಂದರೆ ಒಂದು ಫ್ಲವರ್ ಟೈಪ್ನಲ್ಲಿ ಬರುತ್ತೆ. ಸೊ ಆ ಟೈಪ್ ಬಂದಾಗೂ ತುಂಬ ಲುಕ್ ಅನಿಸುತ್ತೆ. ಇದನ್ನು ನೀವು ಹಾಲ್ನಲ್ಲಿ ಅಥವಾ ಹೋಮ್ ಡೆಕೋರ್ ಆಗಿ ಕೂಡ ತೊಗೋಬಹುದು, ಸೋಫಾ ಮೇಲೆ ಅಥವಾ ದಿವಾನ ಕಾಟ್ ಮೇಲೆ ಕೂಡ ಹಾಕ್ಬೋದು. ಇದೇ ಥರ ಶಾಲಿಂದ ನೀವು ಇನ್ನೂ ವೆರೈಟಿ ವೆರೈಟೀಸ್ ಪಿಲ್ಲೋ ಕವರ್ನ ಮಾಡ್ಕೋಬಹುದು. ತುಂಬ ಅಂದರೆ ತುಂಬ ಲುಕ್ ಇರುತ್ತೆ. ಸಡನ್ನಾಗಿ ಈ ಥರ ಮಾಡೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ ಕೂಡ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.